ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಚಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತಾದೇವಿಯನ್ನು ಕಾಣದೆ ಚಿಂತಾಕ್ರಾಂತನಾದದ್ದು ಎಂಬ 12ನೆಯ ಅಧ್ಯಾಯಕ್ಕೆ ಸ್ವಾಗತ. ಸಾಮಾನ್ಯವಾಗಿ ನಿಶ್ಚಿತ ಕಾರ್ಯವನ್ನು ಉದ್ದೇಶವಾಗಿಟ್ಟುಕೊಂಡು ನಾವು ಹೋದಾಗ ಆ ಕಾರ್ಯ ಸಾಧನೆಯ ಯಾವ ಮಾರ್ಗವೂ ಕಾಣದೆ ಹೋದರೆ ಹತಾಶರಾಗಿ ಬಿಡುತ್ತೇವೆ. ಇಲ್ಲಿ ಹನುಮಂತನ ಸ್ಥಿತಿಗತಿಯು ಹಾಗೆಯೇ ಆಗಿದೆ. ಪುನಃ ಹನುಮಂತನು ಸೀತೆಯನ್ನು ಕಾಣಬೇಕೆಂಬ ಉತ್ಸಾಹವುಳ್ಳವನಾಗಿ ಆ ಭವನದ ಮಧ್ಯದಲ್ಲಿ ಇದ್ದ ಕ್ರೀಡಾಮಂದಿರಗಳನ್ನು, ರಾತ್ರಿಕಾಲದ ವಾಸಕ್ಕೆ ಯೋಗ್ಯವಾದ ಮನೆಗಳನ್ನು ಹೋಗಿ ಶೋಧಿಸಿದನು. ಆದರೂ ರಾಮಚಂದ್ರನ ಧರ್ಮಪತ್ನಿಯಾದ ಸೀತಾದೇವಿಯನ್ನು ಕಾಣದೆ ಚಿಂತಾಕ್ರಾಂತನಾಗಿ ಕಂಗೆಟ್ಟು ತನ್ನ ಮನಸ್ಸಿನಲ್ಲಿ ಆಲೋಚಿಸಿದನು. ಅಯ್ಯೋ, ಸೀತಾದೇವಿಯು ನನ್ನ ಕಣ್ಣುಗಳಿಗೆ ಗೋಚರವಾಗದ್ದರಿಂದ ಆಕೆಯು ಶರೀರವನ್ನು ಬಿಟ್ಟಿರಬೇಕು, ಸಂಶಯವಿಲ್ಲ. ಸೀತಾದೇವಿಯು ತನ್ನ ಶೀಲವನ್ನು ಕೆಡಿಸಿಕೊಳ್ಳುವವಳಲ್ಲ. ದುಷ್ಟ ರಾವಣನು ಶೀಲವತಿಯಾದ ಸೀತಾದೇವಿಯನ್ನು ಕೊಂದು ಹಾಕಿರಬೇಕು. ಇಲ್ಲದಿದ್ದರೆ ಕೋರೆದಾಡೆಗಳಿಂದ ಭಯಂಕರವಾದ ಮುಖವುಳ್ಳ ಆ ರಾಕ್ಷಸ ಸ್ತ್ರೀಯರನ್ನು ನೋಡಿ ಕಂಗೆಟ್ಟು ಸೀತಾದೇವಿಯು ಲೋಕಾಂತರವನ್ನೈದಿರಬೇಕು. ಅಕಟಕಟ, ಅಷ್ಟು ಮಂದಿ ಕಪಿನಾಯಕರ ಮುಂದೆ ಸೀತಾದೇವಿಯನ್ನು ಕಂಡು ಬರುವುದಾಗಿ ಹೇಳಿ ಬಂದು ಈಗ ಆ ದೇವಿಯನ್ನು ಕಾಣದೆ ಹೋದರೆ ನನ್ನ ಪೌರುಷವು ಏನಾಗುವುದು? ನಾನು ಸುಗ್ರೀವನ ಬಳಿಗೆ ಹೇಗೆ ಹೋಗುವೆನು? ಕಾರ್ಯವನ್ನು ಸಾಧ್ಯ ಮಾಡಿಕೊಳ್ಳದೆ ಹೋದರೆ ಆತನು ನನ್ನನ್ನು ಹೇಗೆ ನೋಡುವನು? ಸೀತಾದೇವಿಯನ್ನು ಕಾಣದ ಮೇಲೆ ಇಷ್ಟು ದಿವಸಗಳು ಬೆಟ್ಟ ಗುಡ್ಡ ವನಾಂತರಗಳಲ್ಲಿ ಅರಸಿ ನೋಡಿದ್ದು, ಅಸಾಧ್ಯವಾದ ಈ ಸಮುದ್ರವನ್ನು ದಾಟಿದ್ದು, ಪ್ರಾಣಿ ಮಾತ್ರ ಅಗೋಚರವಾದ ರಾವಣನ ಅಂತಃಪುರವನ್ನು ಹೊಕ್ಕು ನೋಡಿದ್ದು, ಈ ಪ್ರಯಾಸಗಳೆಲ್ಲವೂ ವ್ಯರ್ಥವಾಗುವವು. ಸೀತಾದೇವಿಯನ್ನು ಕಾಣದೆ ಕಪಿನಾಯಕರ ಸಮೀಪಕ್ಕೆ ಹೋದರೆ ನನ್ನನ್ನು ಕೊಂಡಾಡಿದ ಜಾಂಬವಂತನು ಏನು ಹೇಳುವನು? ಎಲೈ ಪರಾಕ್ರಮಶಾಲಿಯೇ, ಲಂಕೆಗೆ ಹೋಗಿ ಏನು ಮಾಡಿದೆ? ಸೀತೆಯನ್ನು ಕಂಡೆಯ ಎಂದು ಕೇಳಿದರೆ ಏನು ಹೇಳಲಿ? ಆದ ಕಾರಣ ಎಷ್ಟು ಪ್ರಯಾಸಪಟ್ಟಾದರೂ ಸೀತಾದೇವಿಯನ್ನು ಹುಡುಕಿ ಕಾಣಬೇಕಲ್ಲದೆ ಸುಮ್ಮನೆ ಹೋಗಬಾರದು. ಲೋಕದಲ್ಲಿ ಪ್ರಯಾಸ ಪಡದೆ ಕಾರ್ಯವು ಸಾಧ್ಯವಾಗುವುದಿಲ್ಲ. ಪ್ರಯಾಸದ ಹೊರತಾಗಿ ಸುಖವಿಲ್ಲ. ನಾನು ಇನ್ನು ನನ್ನ ಶರೀರ ಪ್ರಯಾಸವನ್ನು ಗಣಿಸದೆ ಈ ಲಂಕಾಪಟ್ಟಣದೊಳಗೆ ಇದುವರೆಗೂ ನೋಡದಿದ್ದ ಸ್ಥಳಗಳಲ್ಲಿ ಆಲಸ್ಯವಿಲ್ಲದೆ ಹುಡುಕಿ ನೋಡುವೆನು. ಲೋಕದಲ್ಲಿ ಆಲಸ್ಯವಿಲ್ಲದೆ ಮಾಡುವ ಯತ್ನವು ಕಾರ್ಯಸಾಧಕವಾಗುವುದು.
ಆದ ಕಾರಣ ಕಾರ್ಯಾರ್ಥಿಯಾಗಿ ಬಂದ ನಾನು ಆಲಸ್ಯವಿಲ್ಲದೆ ಯತ್ನ ಮಾಡಿ ಈ ರಾವಣನು ಪರಿಪಾಲಿಸುವ ರಾಜ್ಯವೆಲ್ಲವನ್ನು ಅರಸಿ ನೋಡುತ್ತೇನೆ ಎಂದು ನಿಶ್ಚಯಿಸಿದನು. ಆ ಬಳಿಕ ಹನುಮಂತನು ಅಂತರಿಕ್ಷ ಮಾರ್ಗಕ್ಕೆ ನೆಗೆದು ಹೋಗಿ ಮುಚ್ಚಿದ ಮನೆಗಳ ಬಾಗಿಲುಗಳನ್ನು ತೆರೆದು ನೋಡುತ್ತಾ ಗುರಿಕಾರರಾದ ರಾಕ್ಷಸರ ಮನೆಗಳಲ್ಲಿಯೂ ಉದ್ಯಾನವನಗಳಲ್ಲಿಯೂ ಕ್ರೀಡಾ ಸ್ಥಳಗಳಲ್ಲಿಯೂ ಉಪ್ಪರಿಗೆಗಳಲ್ಲಿಯೂ ಆ ಲಂಕಾಪಟ್ಟಣದ ಕೋಟೆ ಕೊತ್ತಳಗಳಲ್ಲಿಯೂ ಚೌಬೀದಿಗಳಲ್ಲಿಯೂ ಚಾವಡಿಗಳಲ್ಲಿಯೂ ರಾವಣನ ಬೊಕ್ಕಸ ಭಂಡಾರಗಳಲ್ಲಿಯೂ ಹುಡುಕಿದನು. ಆ ಪಟ್ಟಣದೊಳಗಾಗಿ ತಾನು ಹುಡುಕದ ಸ್ಥಳವು 4 ಅಂಗುಲವಾದರೂ ಇಲ್ಲದಂತೆ ನೋಡಿದನು. ಎಲ್ಲಿಯೂ ಸೀತಾದೇವಿಯನ್ನು ಕಾಣದೆ ತನ್ನ ಶ್ರಮವೆಲ್ಲವೂ ವ್ಯರ್ಥವಾಯಿತೆಂದು ಚಿಂತಾಕ್ರಾಂತನಾದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.